ಸರಿ ಅಣ್ಣ, ನಿಮ್ಮ ಹೆಸರು?
ಪ್ರದೀಪ್ ಶೆಟ್ಟಿ ನಾರ್ಕಳಿ ಅಂತ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಮಾರ್ಕೆಟ್?
ನಾನು ಮಾರಣಕಟ್ಟೆಯಲ್ಲಿ ಮೊದಲ ಎರಡು ವರ್ಷ ಇದ್ದೆ, ಆಮೇಲೆ ಸಾಲಿಗ್ರಾಮ, ಆಮೇಲೆ ಪುನಃ ಈಗ ಐದು ವರ್ಷದಿಂದ ಇಲ್ಲೇ ಇದ್ದೆ.
ಎಷ್ಟು ವರ್ಷಗಳ ಸರ್ವಿಸ್ ಯಕ್ಷಗಾನ?
ಒಟ್ಟು ಇದು ಎಂಟನೇ ತಿರುಗಾಟ ನನಗೆ.
ಅಂದ್ರೆ ಈಗ ಎಷ್ಟು ವಯಸ್ಸಿರುವಾಗ ನೀವು ಯಕ್ಷಗಾನಕ್ಕೆ?
ನಾನು ಹದಿನಾರನೇ ವರ್ಷಕ್ಕೆ ಮೇಳಕ್ಕೆ ಸೇರಿದೆ.
ಅಂದ್ರೆ ಹತ್ತನೇ ವರ್ಷ ನಿಮ್ಗೆ ಏನ್ ಅನ್ಸುತ್ತೆ ಯಕ್ಷಗಾನಕ್ಕೆ ಬರ್ಬೇಕು ನಾವು, ಅದು ಏನ್ ಆಕರ್ಷಣೆ?
ಆಕರ್ಷಣೆ ಆದದ್ದಂದ್ರೆ ಮನೆಯ ಸುತ್ತಮುತ್ತಲಿನ ಆಗುತ್ತಿದ್ದ ಮಾರಣಕಟ್ಟೆ ಮೇಳದ ಯಕ್ಷಗಾನ. ಹಾ,
ಮಾರಣಕಟ್ಟೆ ಮೇಳದಲ್ಲಿ ನೋಡಿ ಇದಾಯ್ತು.
ಹೌದು, ಮಾರಣಕಟ್ಟೆ ಎರಡು ಸಾಲಿಗ್ರಾಮಕ್ಕೆ ಹೋಗಿದ್ದೆ.
ಸ್ಟಾರ್ಟಿಂಗ್ ಸೇರಿದ್ ಮಾರಣಕಟ್ಟೆಯ, ಅದ ನಂತರ ಸಾಲಿಗ್ರಾಮದ
ಆಮೇಲೆ ಮೂರು ಮೇಳ ಆಗುವ ವರ್ಷ ಪುನಃ ಮಾರಣಕಟ್ಟೆಗೆ ವಾಪಸ್ ಬಂದೆ, ಮತ್ತೆ ತವರಿ.
ಪುನಃ ಮಾರಣಕಟ್ಟೆ.
ಹಾಗೆ ಇಲ್ಲಿ ನೋಡಿದಂತೆ ತುಂಬಾ ಪೆಟ್ಟಿಗೆಗಳಿದೆ. ಹಾಗೆ ಇಲ್ಲಿ ಯಾವ್ಯಾವ ವೇಷಧಾರಿಗಳು ಯಾವ್ಯಾವ ಪೆಟ್ಟಿಗೆಯಲ್ಲಿ ಕೂತ್ಕೊಳ್ತಾರೆ ಅಂತ ಒಂದು ಮಾಹಿತಿಯನ್ನು ಕೊಡ್ಬೋದಣ್ಣ?
ಕೊಡ್ಬೋದು ಕೊಡ್ಬೋದು. ಅದು ಎರಡನೇ ವೇಷ.
ಹೌದು, ಇದು
ಹೌದು, ಮೇಳದಲ್ಲಿ ಪ್ರಧಾನ ವೇಷಧಾರಿ ಕೂತ್ಕೊಳ್ಳುವಂತಹ ಜಾಗ. ಮೊದಲನೇ ವೇಷ ಭಾಗವತ ಅಂತ ಹೇಳ್ತಾರೆ, ಅವರನ್ನು ಬಿಟ್ಟರೆ ಎರಡನೇ ವೇಷ. ಅವರ ಎದುರಿಗೆ ಬಣ್ಣ, ಬಣ್ಣದ ವೇಷಧಾರಿ, ಈ ರಕ್ಕಸ ಪಾತ್ರಗಳೆಲ್ಲ ಮಾಡೋದು.
ಬಣ್ಣ. ಹಾ,
ನಂತರ ಕಥಾನಾಯಕನ ಪಾತ್ರಗಳು ಮಾಡೋದು ಪುರುಷ ವೇಷ ಅಂತ.
ಹಾ, ಪುರುಷ ವೇಷ.
ಆಮೇಲೆ ಒತ್ತು ಎರಡನೇ ವೇಷ.
ಹ್ಮ್.
ಆಮೇಲೆ ಇದು ಮುಖ್ಯ,
ಹಾ,
ಆಮೇಲೆ ಇದು ಕೆಂಪು ಮುಂಡಾಸಿನ ಜಾಗ.
ಓಕೆ.
ಆಮೇಲೆ ಇದು ಮೂರನೇ ವೇಷ, ಇದು ನಾನು ಕುಳಿತುಕೊಂಡ ಜಾಗ, ಚತುರ್ಥ ವೇಷ, ಎರಡನೇ.
ಹ್ಮ್. ಹಾ,
ಆಮೇಲೆ ಅಲ್ಲಿ ಕಪ್ಪು ಮುಂಡಾಸ, ಒತ್ತು ಮೂರನೇ ವೇಷ.
ಓಕೆ. ಹ್ಮ್.
ಆಮೇಲೆ ಮೂರನೇ ವೇಷ ಪೀಠಿಕೆ ರಾಜ.
ಹ್ಮ್. ಹ್ಮ್.
ಆಮೇಲೆ ಒಡ್ಡೋಲ್ಗ.
ಒಡ್ಡೊಳಗ.
ಕೊನೆಯಲ್ಲಿ ಪ್ರಧಾನ ಹಾಸ್ಯಗಾರ ಸಹ.
ಓಕೆ.
ಓಕೆ, ಇವಾಗ ನಾವು ಚಿಕ್ಕವರಿದ್ದಾಗಿಂದ ಕೇಳ್ತಾ ಇದ್ವಿ ಮಾರಣಕಟ್ಟೆ ಬ್ರಹ್ಮಲಿಂಗ ಅಂತ ಹೇಳಿದ್ರೆ ತುಂಬಾ ಪವರ್ಫುಲ್ ದೇವರು ಅಂತ.
ಹಾ,
ಇವಾಗ ನೀವು ಅವನ ಕಾಲ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಹಾಗಿದ್ರೆ ನಿಮ್ಗೆ ಬ್ರಹ್ಮಲಿಂಗೇಶ್ವರನ ಪವಾಡದ ಅನುಭವ ಏನಾದ್ರೂ ಆಗಿದೆಯಾ?
ಅನುಭವ ನೀವು ಕೇಳಿದ್ರೆ ಅದು ಇದು ಕಡಿಮೆ ಹೇಳಲಿಕ್ಕೆ ಇಲ್ಲ. ಆ ನೀವು ಈ ಒಂದ್ ಎರಡು ನಿಮಿಷ ಮೂರು ನಿಮಿಷದಲ್ಲಿ ಹೇಳುವಂತದ್ದೇ ಅಲ್ಲ. ತುಂಬಾ ನಾನು ಈ ಹೊತ್ತಿಗೂ ಇಲ್ಲಿ ಬದುಕಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಬ್ರಹ್ಮಲಿಂಗೇಶ್ವರನೇ ಕಾರಣ. ಹೇಳ್ಬೋದು ಹೇಳ್ಬೋದು. ನನಗೆ ಅಂಬಲ್ಪಾಡಿಯಿಂದ ಸಾಲಿಗ್ರಾಮ ಮೇಳದಲ್ಲಿ ಇರುವಾಗ ಆಟ ಮುಗಿಸಿ ಬರುವಾಗ ಮೀನ್ ಲಾರಿ ಮುಂದೆ ಹೋಗುವಾಗ ಒಂದು ದೊಡ್ಡ ಮೀನು, ಅರ್ಕೋಳಿ ಮೀನ್ ಅಂತ ಹೇಳ್ತಾರೆ, ಉದ್ದದ ಮೀನು, ಅದು ರೋಡಲ್ಲಿ ಬಿದ್ದಿತ್ತು. ಅದ್ರ ಮೇಲೆ ನಾನು ಎಂಬತ್ತು ಸ್ಪೀಡ್, ಮೊದಲು ಗಾಡಿ ತುಂಬಾ ಸ್ಪೀಡ್ ಹೊಡಿತಾ ಇದೆ, ಎಂಬತ್ತರ ಸ್ಪೀಡ್ ಅಲ್ಲಿ ಆ ಮೀನನ್ನು ಹಾರಿಸ್ದೆ. ಅದು ಗಾಡಿ ಉಲ್ಟಾಗಿ ಬಿತ್ತು. ಬಿದ್ದಿದ್ದೇನೆ. ಜಸ್ಟ್ ಹಿಂದೊಂದು ಮತ್ತೊಂದು ಯಾವ್ದೋ ಒಂದು ಮರಳು ಲಾರಿ ಇರ್ಬೇಕು, ಬ್ರೇಕ್ ಹಾಕಿದ್ ಜಸ್ಟ್ ನನ್ನ ಕುತ್ತಿಗೆಗೂ ಲಾರಿಗೂ ಒಂದು ಇಂಚು ಡಿಫರೆನ್ಸ್. ಅವನಿಗೆ ಅವ್ನು ಇಳ್ಕೊಂಡು ಬಂದು ಹೇಳ್ತಿದ್ದ, ನಾನು ಹೇಗ್ ಬ್ರೇಕ್ ಹಾಕಿದ್ದೆ ನನಗೆ ಗೊತ್ತಿಲ್ಲ ಅಣ್ಣ ಅಂತ. ಅವಾಗ ನನ್ನ ಮಾರಣಕಟ್ಟೆ ಮೇಳಕ್ಕೆ ಅಗ್ರಿಮೆಂಟ್ ಆಗಿತ್ತು. ಮತ್ ನಾವು ನಾನು ಪೀಠಿಗೆ ಪ್ರವೇಶ ಮಾಡುವಾಗ ಗಾಡಿ ಎಲ್ಲ ಇರ್ಲಿಲ್ಲ, ಎಲ್ಲೋ ಒಳಗಡೆ ಎಲ್ಲ ತುಂಬಾ ಆಟ ಆಗ್ತಿತ್ತು. ನಾವು ಮನೆಗೆ ಹೋಗಿ ಬರುದಿದ್ರೆ ಬ್ರಹ್ಮಲಿಂಗ ಹೇಗೆ ಹೋಗೋದು ಕೇಳಿದ್ರೆ ಯಾರು ಆ ದಾರಿಯಲ್ಲಿ ಹೋಗೋರು ಬಂದು ನಮ್ ಕರ್ಕೊಂಡು ಚೌಕಿ ಬಿಡ್ತಿದ್ರು. ಈಗ ನೀವು ಕೇಳಿದಕ್ಕೆ ಹೇಳುವುದು ನಿಜವಾಗಿ ಇದು ಹೇಳಿದ್ರೆ ಕೆಲವರು ನಂಬುದಿಲ್ಲ ಅಂತ. ಮತ್ತೆ ಸಂಸಾರಿಕವಾಗಿರ್ಬಹುದು, ಆ ವೈಯಕ್ತಿಕವಾದ ವಿಚಾರಗಳಿರ್ಬಹುದು, ಬ್ರಹ್ಮಲಿಂಗ ಅಂತ ಹೇಳಿದ್ರೆ ಸಾಕು.
ಓಕೆ, ನನಗೆ ಯಕ್ಷಗಾನ ಕಲಾವಿದರಿಗೆ ಸಂಬಳ ಕಡಿಮೆ ಇದೆ, ಸ್ವಲ್ಪ ಬದುಕು ನಡೆಸೋದು ಕಷ್ಟ ಅಂತ ಹೇಳ್ತಾರೆ.
ಹೌದು, ಹಾ
ನಿಮ್ಮ ಅನುಭವದ ಪ್ರಕಾರ ಇದು ಹೌದಾ, ಇದು ಸತ್ಯನಾ, ಇದು ಸುಳ್ಳ, ಏನು?
ಹೌದು. ಆದ್ರೆ ಈಗ ಅಲ್ಲ, ಕಳೆದ ಒಂದು ಹತ್ತೆರಡು ವರ್ಷಗಳ ಕೆಳಗೆ ಆ, ಆರ್ಥಿಕವಾಗಿ ಎಲ್ಲ ಕಲಾವಿದರು ಬಡವರೇ ಆಗಿದ್ರು, ಸರಿಯಾದ ಸಂಬಳಗಳು ಇರ್ಲಿಲ್ಲ. ಈಗ ಹಾಗಲ್ಲ. ಮಂದತ್ತಿ ಮೇಳ ಐದುಂಟು, ಮಾರಣಕಟ್ಟೆ ಮೇಳ ಮೂರುಂಟು, ಮೇಳಗಳೇ ಹೆಚ್ಚಾಗಿ ಕಲಾವಿದರಿಗೆ ಡಿಮ್ಯಾಂಡ್ ಇದೆ. ಹಾಗಾಗಿ ಸಂಬಳಗಳು ಉಂಟು. ಸಾವಿರಕ್ಕಿಂತ ಕೆಳಗೆ ಸಂಬಳ ತಗೊಳ್ಳೋರು ಭಾರಿ ಕಡಿಮೆ. ಈ ನಮ್ಮಲ್ಲಿ ಮಕ್ಕಳು ಸಹಿತ ಸಾವಿರದ ಆಸ್ಪಾಸಲ್ಲೇ ಸಂಬಳ ತಗೊಳ್ಳೋರು. ಹಾಗಾಗಿ ಈಗಿನ ಮಾತು ಮಾತ್ರ ಹಾಗೆ ಉಂಟು ಬಿಟ್ರೆ ಈಗ ಕಲಾವಿದರಿಗೆ ಕಡಿಮೆ ಸಂಬಳ ಇಲ್ಲ. ಒಂದು ಒಳ್ಳೆಯ ಒಬ್ಬ I T ಕೆಲಸದಲ್ಲಿ ಎಷ್ಟು ಒಬ್ಬ ದುಡಿತಾನೋ ಅದಕ್ಕಿಂತ ಹೆಚ್ಚು ಯಕ್ಷಗಾನದಲ್ಲಿ ದುಡ್ಬೋದು. ಹೌದು.
ಓಕೆ, ನೀವು ಎರಡು ಮೇಳದಲ್ಲಿ ಕೆಲಸ ಮಾಡಿದ್ರಲ್ಲ, ಈ ಟೆಂಟ್ ಮೇಳ ಹಾಗೂ ಹರಕೆ ಮೇಳ ಇದೆಯಲ್ಲ, ಎರಡು ವ್ಯತ್ಯಾಸ ಏನು ಅಂತ ಹೇಳ್ತಾರೆ?
ಹಾ ಹೌದು. ಹಾ, ಟೆಂಟ್ ಮೇಳ ಅದ್ರ ವ್ಯಾಪ್ತಿ ತುಂಬಾ ದೊಡ್ಡದು. ಆ ವ್ಯಾಪ್ತಿ ದೊಡ್ಡದು, ಆದ್ರೆ ಹರಕೆ ಮೇಳಗಳ ವ್ಯಾಪ್ತಿ ಸಣ್ಣದು. ಈಗ ವಾಟ್ಸಪ್, ಫೇಸ್ಬುಕ್ ಪ್ರಚಾರ ಎಲ್ಲ ಕಡೆ ಸಿಗುತ್ತದೆ. ಅಲ್ಲಿ ಸಾಮಾಜಿಕ ಪ್ರಸಂಗಗಳಿಗೆ ಒತ್ತು ಹೆಚ್ಚು, ಪೌರಾಣಿಕ ಆಗುದಿಲ್ಲ ಅಂತಲ್ಲ. ಇಲ್ಲಿ ಆಗಲ್ಲ, ಪೌರಾಣಿಕ ಪ್ರಸಂಗಗಳು ಮಾತ್ರ. ಸಾಮಾಜಿಕ ಪ್ರಸಂಗಗಳ ವೇಷಗಳು ಆ ವರ್ಷಕ್ಕೆ ಸತ್ತು ಹೋಗುತ್ತೆ, ಆ ವರ್ಷದ ಪ್ರಸಂಗ ಮುಗಿದ್ರೆ ಹೋಯ್ತು.
ಅಂದ್ರೆ ಈಗ
ಈ ಪೌರಾಣಿಕ ಪ್ರಸಂಗಗಳು ನಾವು ಕಲ್ತದ್ದು ಇಲ್ಲಿ ಕಲ್ತದ್ದೇನು ಉಂಟಲ್ಲ, ಯಕ್ಷಗಾನದಲ್ಲಿ ಕೊನೆಯ ಬಣ್ಣ ನಾವು ಹಚ್ಚುವವರೆಗೂ ನಮ್ಮ ಜೊತೆಗೆ ನಿಲ್ಲುತ್ತದೆ. ಹಾಗಾಗಿ ಆ ಎಂಟು ಮೇಳವೂ ಬೇಕು, ಹರಕೆ ಮೇಳವೂ ಬೇಕು. ಮತ್ತೆ ತಿರುಗಾಟದಲ್ಲಿ ಸುಖ ಯಾವ್ದು ಕೇಳಿದ್ರೆ ಹರಕೆ ಮೇಳ. ಹತ್ತಿರದ ಆಟಗಳು, ಒಳ್ಳೆಯ ವ್ಯವಸ್ಥೆ, ಊಟ ಆಗಿರ್ಬೋದು. ಮತ್ತೆ ಮೇಳದಲ್ಲೂ ಹಾಗೆ ಐದಾರು ಜನ ನಾವು ಈಗ ಸ್ತ್ರೀವೇಷದವರಿದ್ದೇವೆ. ಕೆಲವು ದಿನ ಅರ್ಧ ವೇಷ, ಕೆಲವು ದಿನ ಒಂದು ವೇಷ.
ಹಾಗೆ ಇನ್ನೊಂದು, ಬೇರೆ ಮೇಳಗಳಿಗೆ ಹೋಗಕ್ಕೆ ಅವಕಾಶ ಸಿಕ್ಕರೆ ಯಾವ ಮೇಳಕ್ಕೆ ಹೋಗೋಕೆ ಇಷ್ಟಪಡ್ತೀರಾ?
ಹಾ, ಅವಕಾಶಗಳಿದೆ. ಆ ಯಾವ ಮೇಳ ಅನ್ನೋದಕ್ಕಿಂತಲೂ ಹೋಗಬೇಕು ಅನ್ನುವ ನಿರ್ಧಾರ ಬಂದ್ರೆ ಆಪ್ಷನ್ಗಳು ತುಂಬಾ ಮೇಳ ಉಂಟು. ಆದ್ರೆ ಹೋಗುವ ಮನಸ್ಸು ಮಾಡುವುದಿಲ್ಲ. ಹೋದ ವರ್ಷ ಬೇರೆ ಮೇಳಕ್ಕೆ ಹೋಗಬೇಕು ಅಂತ ಅವರು ಜಸ್ಟ್ ಪ್ರಸಾದ ಕಂಡೆ, ಪ್ರಸಾದ ಕೊಟ್ಟು ಬಂತು. ಅಲ್ಲಿಗೆ ಮತ್ತು ನಿರ್ಧಾರಗಳು ಕೊನೆಗೊಳ್ತು. ಅಷ್ಟೇ, ಬದುಕು ಕೊಟ್ಟಿದ್ದು ಬ್ರಹ್ಮಲಿಂಗೇಶ್ವರ. ಹಾಗಾಗಿ ಅವನ ಅಪ್ಪಣೆ ಮೀರಿ ನನ್ನ ವ್ಯವಹಾರ ಇಲ್ಲ. ಈಗ ಬರುವ ವರ್ಷವೂ ಅಷ್ಟೇ, ನಾನೊಂದು ಪ್ರಸಾದ ನೋಡಿ ಹೋಗುದಕ್ಕೆ ಅವನ ಅಪ್ಪಣೆ ಸಿಕ್ತಂತ ಹೇಳಿದ್ರು ಹೋಗ್ತೀನಿ.
ನೀವು ಇಲ್ಲಿ ಸರಿ ಅಣ್ಣ, ನಿಮ್ಮ ಹೆಸರು?
ಪ್ರದೀಪ್ ಶೆಟ್ಟಿ ನಾರ್ಕಳಿ ಅಂತ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಮಾರ್ಕೆಟ್?
ನಾನು ಮಾರಣಕಟ್ಟೆಯಲ್ಲಿ ಮೊದಲ ಎರಡು ವರ್ಷ ಇದ್ದೆ, ಆಮೇಲೆ ಸಾಲಿಗ್ರಾಮ, ಆಮೇಲೆ ಪುನಃ ಈಗ ಐದು ವರ್ಷದಿಂದ ಇಲ್ಲೇ ಇದ್ದೆ.
ಎಷ್ಟು ವರ್ಷಗಳ ಸರ್ವಿಸ್ ಯಕ್ಷಗಾನದಲ್ಲಿ?
ಒಟ್ಟು ಇದು ಎಂಟನೇ ತಿರುಗಾಟ ನನಗೆ.
ಅಂದ್ರೆ ಈಗ ಎಷ್ಟು ವಯಸ್ಸಿರುವಾಗ ನೀವು ಯಕ್ಷಗಾನಕ್ಕೆ?
ನಾನು ಹದಿನಾರನೇ ವರ್ಷಕ್ಕೆ ಮೇಳಕ್ಕೆ ಸೇರಿದೆ.
ಅಂದ್ರೆ ಹದಿನಾರನೇ ವರ್ಷ ನಿಮ್ಗೆ ಏನ್ ಅನ್ಸುತ್ತೆ ಯಕ್ಷಗಾನಕ್ಕೆ ಬರ್ಬೇಕು, ನಾವು ಅದು ಏನ್ ಆಕರ್ಷಣೆ?
ಆಕರ್ಷಣೆ ಆದದ್ದಂದ್ರೆ ಮನೆಯ ಸುತ್ತಮುತ್ತಲಿನ ಆಗುತ್ತಿದ್ದ ಮಾರಣಕಟ್ಟೆ ಮೇಳದ ಯಕ್ಷಗಾನ.
ಮಾರಣಕಟ್ಟೆ ಮೇಳದಲ್ಲಿ ನೋಡಿ ಇದಾಗಿ ಸ್ಟಾರ್ಟಿಂಗ್ ಸೇರಿದ್ ಮಾರಣಕಟ್ಟೆಯ, ಅಂದ ನಂತರ ಸಾಲಿಗ್ರಾಮದಲ್ಲಿ
ಹೌದು, ಮಾರಣಕಟ್ಟೆ ಎರಡು ಸಾಲಿಗ್ರಾಮಕ್ಕೆ ಹೋಗಿದ್ದೆ. ಆಮೇಲೆ ಮೂರು ಮೇಳ ಆಗುವ ವರ್ಷ ಪುನಃ ಮಾರಣಕಟ್ಟೆಗೆ ವಾಪಸ್ ಬಂದೆ, ಮತ್ತೆ ತವರಿ.
ಪುನಃ ಮಾರಣಕಟ್ಟೆ.
ಹಾಗೆ ಇಲ್ಲಿ ನೋಡಿದಂತೆ ತುಂಬಾ ಪೆಟ್ಟಿಗೆಗಳಿದೆ. ಹಾಗೆ ಇಲ್ಲಿ ಯಾವ್ಯಾವ ವೇಷಧಾರಿಗಳು ಯಾವ್ಯಾವ ಪೆಟ್ಟಿಗೆಯಲ್ಲಿ ಕೂತ್ಕೊಳ್ತಾರೆ ಅಂತ ಒಂದು ಮಾಹಿತಿಯನ್ನು ಕೊಡ್ಬೋದಣ್ಣ?
ಕೊಡ್ಬೋದು ಕೊಡ್ಬೋದು. ಅದು ಎರಡನೇ ವೇಷ.
ಹೌದು, ಇದು
ಹೌದು, ಮೇಳದಲ್ಲಿ ಪ್ರಧಾನ ವೇಷಧಾರಿ ಕೂತ್ಕೊಳ್ಳುವಂತಹ ಜಾಗ. ಮೊದಲನೇ ವೇಷ ಭಾಗವತ ಅಂತ ಹೇಳ್ತಾರೆ, ಅವರನ್ನು ಬಿಟ್ಟರೆ ಎರಡನೇ ವೇಷ. ಅವರ ಎದುರಿಗೆ ಬಣ್ಣ, ಬಣ್ಣದ ವೇಷಧಾರಿ, ಈ ರಕ್ಕಸ ಪಾತ್ರಗಳೆಲ್ಲ ಮಾಡೋದು.
ಬಣ್ಣ. ಹಾ,
ನಂತರ ಕಥಾನಾಯಕನ ಪಾತ್ರಗಳು ಮಾಡೋದು ಪುರುಷ ವೇಷ ಅಂತ.
ಹಾ, ಪುರುಷ ವೇಷ.
ಆಮೇಲೆ ವಸ್ತು ಎರಡನೇ ವೇಷ.
ಹ್ಮ್.
ಆಮೇಲೆ ಇದು ಮುಖ್ಯ
ಹಾ.
ಆಮೇಲೆ ಇದು ಕೆಂಪು ಮುಂಡಾಸಿನ ಜಾಗ.
ಓಕೆ.
ಆಮೇಲೆ ಇದು ಮೂರನೇ ವೇಷ, ಇದು ನಾನು ಕುಳಿತುಕೊಂಡ ಜಾಗ, ಚತುರ್ಥ ವೇಷ, ಎರಡನೇ.
ಹ್ಮ್. ಹಾ.
ಆಮೇಲೆ ಅಲ್ಲಿ ಕಪ್ಪು ಮುಂಡಾಸ, ಒತ್ತು ಮೂರನೇ ವೇಷ.
ಓಕೆ. ಹ್ಮ್.
ಆ, ಆಮೇಲೆ ಮೂರನೇ ವೇಷ ಪೀಠಿಕೆ ರಾಜ, ಹೀಗೆ.
ಹ್ಮ್. ಹ್ಮ್.
ಆಮೇಲೆ ಒಡ್ಡೋಲ್ಗ, ಕೊನೆಯಲ್ಲಿ ಪ್ರಧಾನ ಹಾಸ್ಯಗಾರ ಸಹ.
ಒಡ್ಡೊಳಗ.
ಓಕೆ ಓಕೆ ಇವಾಗ ನಾವು ಚಿಕ್ಕವರಿದ್ದಾಗಿಂದ ಕೇಳ್ತಾ ಇದ್ವಿ, ಮಾರಣಕಟ್ಟೆ ಬ್ರಹ್ಮಲಿಂಗ ಅಂತ ಹೇಳಿದ್ರೆ ತುಂಬಾ ಪವರ್ಫುಲ್ ದೇವರು ಅಂತ.
ಹಾ,
ಇವಾಗ ನೀವು ಅವನ ಕಾಲ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಹಾಗಿದ್ರೆ ನಿಮ್ಗೆ ಬ್ರಹ್ಮಲಿಂಗೇಶ್ವರನ ಪವಾಡದ ಅನುಭವ ಏನಾದ್ರೂ ಆಗಿದೆಯಾ?
ಅನುಭವ ನೀವು ಕೇಳಿದ್ರೆ ಅದು ಸ- ಶ- ಇದು ಕಡಿಮೆ ಹೇಳಲಿಕ್ಕೆ ಇಲ್ಲ. ಆ ನೀವು ಅದು ಈ ಒಂದ್ ಎರಡು ನಿಮಿಷ ಮೂರ್ ನಿಮಿಷದಲ್ಲಿ ಹೇಳುವಂತದ್ದೇ ಅಲ್ಲ. ತುಂಬಾ ನಾನು ಈ ಹೊತ್ತಿಗೂ ಇಲ್ಲಿ ಬದುಕಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಬ್ರಹ್ಮಲಿಂಗೇಶ್ವರನೇ ಕಾರಣ. ಹೇಳ್ಬೋದು ಹೇಳ್ಬೋದು. ನನಗೆ ಅಂಬಲ್ಪಾಡಿಯಿಂದ ಸಾಲಿಗ್ರಾಮ ಮೇಳದಲ್ಲಿರುವಾಗ ಆಟ ಮುಗಿಸಿ ಬರುವಾಗ ಮೀನ್ ಲಾರಿ ಮುಂದೆ ಹೋಗುವಾಗ ಒಂದು ದೊಡ್ಡ ಮೀನು, ಅರ್ಕೋಳಿ ಮೀನ್ ಅಂತ ಹೇಳ್ತಾರೆ, ಉದ್ದದ ಮೀನು, ಅದು ರೋಡಲ್ಲಿ ಬಿದ್ದಿತ್ತು. ಅದ್ರ ಮೇಲೆ ನಾನು ಎಂಬತ್ತು ಸ್ಪೀಡ್, ಮೊದಲು ಗಾಡಿ ತುಂಬಾ ಸ್ಪೀಡ್ ಹೊಡಿತಾ ಇದೆ, ಎಂಬತ್ತರ ಸ್ಪೀಡ್ ಅಲ್ಲಿ ಆ ಮೀನನ್ನು ಹಾರಿದೆ. ಅದು ಗಾಡಿ ಉಲ್ಟಾಗಿ ಬಿತ್ತು. ಬಿದ್ದಿದ್ದೇನೆ. ಜಸ್ಟ್ ಹಿಂದೊಂದು ಮತ್ತೊಂದು ಯಾವ್ದೋ ಒಂದು ಮ- ಮರಳು ಲಾರಿ ಇರ್ಬೇಕು, ಬ್ರೇಕ್ ಹಾಕಿದ್ ಜಸ್ಟ್ ನನ್ನ ಕುತ್ತಿಗೆಗೂ ಲಾರಿಗೂ ಒಂದು ಇಂಚು ಡಿಫರೆನ್ಸ್. ಅವನಿಗೆ ಅವ್ನು ಇಳ್ಕೊಂಡು ಬಂದು ಹೇಳ್ತಿದ್ದ, ನಾನು ಹೇಗೆ ಬ್ರೇಕ್ ಹಾಕಿದ್ದೆ ನನಗೆ ಗೊತ್ತಿಲ್ಲ ಅಣ್ಣ ಅಂತ. ಅವಾಗ ನನ್ನ ಮಾರಣಕಟ್ಟೆ ಮೇಳಕ್ಕೆ ಅಗ್ರಿಮೆಂಟ್ ಆಗಿತ್ತು. ಮತ್ತೆ ನಾವು ನಾನು ಪೀಠಿಗೆ ಪ್ರವೇಶ ಮಾಡುವಾಗ ಗಾಡಿ ಎಲ್ಲ ಇರ್ಲಿಲ್ಲ, ಎಲ್ಲೋ ಒಳಗಡೆ ಎಲ್ಲ ತುಂಬಾ ಆಟ ಆಗ್ತಿತ್ತು. ನಾವು ಮನೆಗೆ ಹೋಗಿ ಬರುದಿದ್ರೆ ಬ್ರಹ್ಮಲಿಂಗ ಹೇಗೆ ಹೋಗೋದು ಕೇಳಿದ್ರೆ ಯಾರು ಆ ದಾರಿಯಲ್ಲಿ ಹೋಗೋರು ಬಂದು ನಮ್ ಕರ್ಕೊಂಡು ಹೋಗಿ ಚೌಕಿ ಬಿಡ್ತಿದ್ರು. ಈಗ ನೀವು ಕೇಳಿದಕ್ಕೆ ಹೇಳುವುದು ನಿಜವಾಗಿ ಇದು ಹೇಳಿದ್ರೆ ಕೆಲವರು ನಂಬುದಿಲ್ಲ ಅಂತ ಪಾಪ. ಮಾತ್ರ ಸಂಸಾರಿಕವಾಗಿರ್ಬಹುದು, ಆ ವೈಯಕ್ತಿಕವಾದ ವಿಚಾರಗಳಿರ್ಬಹುದು, ಬ್ರಹ್ಮಲಿಂಗ ಅಂತ ಹೇಳಿದ್ರೆ ಸಾಕು.
ಓಕೆ, ನನಗೆ ಯಕ್ಷಗಾನ ಕಲಾವಿದರಿಗೆ ಸಂಬಳ ಕಡಿಮೆ ಇದೆ, ಸ್ವಲ್ಪ ಬದುಕು ನಡೆಸುವುದು ಕಷ್ಟ ಅಂತ ಹೇಳ್ತಾರೆ.
ಹೌದು, ಹಾ
ನಿಮ್ಮ ಅನುಭವದ ಪ್ರಕಾರ ಇದು ಹೌದಾ, ಇದು ಸತ್ಯನಾ, ಇದು ಸುಳ್ಳ, ಏನು?
ಹೌದು. ಆದ್ರೆ ಈಗ ಅಲ್ಲ, ಕಳೆದ ಒಂದು ಹತ್ತನ್ನೆರಡು ವರ್ಷಗಳ ಕೆಳಗೆ ಆ ಆರ್ಥಿಕವಾಗಿ ಎಲ್ಲ ಕಲಾವಿದರು ಬಡವರೇ ಆಗಿದ್ರು, ಸರಿಯಾದ ಸಂಬಳಗಳು ಇರ್ಲಿಲ್ಲ. ಈಗ ಹಾಗಲ್ಲ. ಆ, ಮಂದರ್ತಿ ಮೇಳ ಐದುಂಟು, ಮಾರಣಕಟ್ಟೆ ಮೇಳ ಮೂರುಂಟು, ಮೇಳಗಳೇ ಹೆಚ್ಚಾಗಿ ಕಲಾವಿದರಿಗೆ ಆ ಡಿಮ್ಯಾಂಡ್ ಇದೆ. ಹಾಗಾಗಿ ಸಂಬಳಗಳು ಉಂಟು. ಸಾವಿರಕ್ಕಿಂತ ಕೆಳಗೆ ಸಂಬಳ ತಗೊಳ್ಳೋರು ಭಾರಿ ಕಡಿಮೆ. ಈ ನಮ್ಮಲ್ಲಿ ಮಕ್ಕಳು ಸಹಿತ ಸಾವಿರದ ಆಸ್ಪಾಸಲ್ಲೇ ಸಂಬಳ ತಗೊಳ್ಳೋರು. ಹಾಗಾಗಿ ಈಗಿನ ಮಾತ್ ಮಾತ್ರ ಹಾಗೆ ಉಂಟು ಬಿಟ್ರೆ ಈಗ ಕಲಾವಿದರಿಗೆ ಕಡಿಮೆ ಸಂಬಳ ಇಲ್ಲ. ಒಂದು ಒಳ್ಳೆಯ ಒಬ್ಬ I T ಕೆಲಸದಲ್ಲಿ ಎಷ್ಟು ಒಬ್ಬ ದುಡಿತಾನೋ ಅದಕ್ಕಿಂತ ಹೆಚ್ಚು ಯಕ್ಷಗಾನದಲ್ಲಿ ದುಡ್ಬೋದು. ಹೌದು.
ಓಕೆ, ನೀವು ಎರಡು ಮೇಳದಲ್ಲಿ ಕೆಲಸ ಮಾಡಿದ್ರಲ್ಲ, ಈ ಟೆಂಟ್ ಮೇಳ ಹಾಗೂ ಹರಕೆ ಮೇಳ ಇದೆಯಲ್ಲ, ಎರಡು ವ್ಯತ್ಯಾಸ ಏನು ಅಂತ ಹೇಳ್ತಾರೆ?
ಹಾ, ಹೌದು. ಹಾ, ಟೆಂಟ್ ಮೇಳ ಅದ್ರ ವ್ಯಾಪ್ತಿ ತುಂಬಾ ದೊಡ್ಡದು. ಆ ವ್ಯಾಪ್ತಿ ದೊಡ್ಡದು, ಆದ್ರೆ ಹರಕೆ ಮೇಳಗಳ ವ್ಯಾಪ್ತಿ ಸಣ್ಣದು. ಈಗ ವಾಟ್ಸಪ್, ಫೇಸ್ಬುಕ್ ಪ್ರಚಾರ ಎಲ್ಲ ಕಡೆ ಸಿಗುತ್ತದೆ. ಅಲ್ಲಿ ಸಾಮಾಜಿಕ ಪ್ರಸಂಗಗಳಿಗೆ ಒತ್ತು ಹೆಚ್ಚು, ಪೌರಾಣಿಕ ಆಗುದಿಲ್ಲ ಅಂತಲ್ಲ. ಇಲ್ಲಿ ಆಗಲ್ಲ, ಪೌರಾಣಿಕ ಪ್ರಸಂಗಗಳು ಮಾತ್ರ. ಸಾಮಾಜಿಕ ಪ್ರಸಂಗಗಳ ವೇಷಗಳು ಆ ವರ್ಷಕ್ಕೆ ಸತ್ತು ಹೋಗುತ್ತೆ, ಆ ವರ್ಷದ ಪ್ರಸಂಗ ಮುಗಿದ್ರೆ ಹೋಯ್ತು. ಈ ಪೌರಾಣಿಕ ಪ್ರಸಂಗಗಳು ನಾವು ಕಲ್ತದ್ದು ಇಲ್ಲಿ ಕಲ್ತದ್ದೇನು ಉಂಟಲ್ಲ, ಯಕ್ಷಗಾನದಲ್ಲಿ ಕೊನೆಯ ಬಣ್ಣ ನಾವು ಹಚ್ಚುವವರೆಗೂ ನಮ್ಮ ಜೊತೆಗೆ ನಿಲ್ಲುತ್ತದೆ. ಹಾಗಾಗಿ ಆ ಎಂಟು ಮೇಳವೂ ಬೇಕು, ಹರಕೆ ಮೇಳವೂ ಬೇಕು. ಮತ್ತೆ ತಿರುಗಾಟದಲ್ಲಿ ಸುಖ ಯಾವ್ದು ಕೇಳಿದ್ರೆ ಹರಕೆ ಮೇಳ. ಹತ್ತಿರದ ಆಟಗಳು, ಒಳ್ಳೆಯ ವ್ಯವಸ್ಥೆ, ಊಟ ಆಗಿರ್ಬೋದು. ಆ, ಮತ್ತೆ ಮೇಳದಲ್ಲೂ ಹಾಗೆ ಐದಾರು ಜನ ನಾವು ಈಗ ಪ್ರಿವೇಟ್ ಇದ್ದೇವೆ. ಕೆಲವು ದಿನ ಹತ್ತು ವೇಷ, ಕೆಲವು ದಿನ ಒಂದು ವೇಷ.
ಹಾಗೆ ಇನ್ನೊಂದು, ಬೇರೆ ಮೇಳಗಳಿಗೆ ಹೋಗಕ್ಕೆ ಅವಕಾಶ ಸಿಕ್ಕರೆ ಯಾವ ಮೇಳಕ್ಕೆ ಹೋಗೋಕೆ ಇಷ್ಟಪಡ್ತೀರಾ?
ಹಾ, ಅವಕಾಶಗಳಿದೆ. ಆ ಯಾವ ಮೇಳ ಅನ್ನೋದಕ್ಕಿಂತಲೂ ಹೋಗಬೇಕು ಅನ್ನುವ ನಿರ್ಧಾರ ಬಂದ್ರೆ ಆಪ್ಷನ್ಗಳು ತುಂಬಾ ಮೇಳ ಉಂಟು. ಆದ್ರೆ ಹೋಗುವ ಮನಸ್ಸು ಮಾಡುವುದಿಲ್ಲ. ಹೋದ ವರ್ಷ ಬೇರೆ ಮೇಳಕ್ಕೆ ಹೋಗಬೇಕು ಅಂತ ಜಸ್ಟ್ ಪ್ರಸಾದ ಕಂಡೆ, ಪ್ರಸಾದ ಕಟ್ಟು ಬಂತು. ಅಲ್ಲಿಗೆ ಮತ್ತು ನಿರ್ಧಾರಗಳು ಕೊನೆಗೊಳ್ತು ಅಷ್ಟೇ. ಬದುಕು ಕೊಟ್ಟಿದ್ದು ಬ್ರಹ್ಮಲಿಂಗೇಶ್ವರ. ಹಾಗಾಗಿ ಅವನ ಅಪ್ಪಣೆ ಮೀರಿ ನನ್ನ ವ್ಯವಹಾರ ಇಲ್ಲ. ಈಗ ಬರುವ ವರ್ಷವೂ ಅಷ್ಟೇ, ನಾನೊಂದು ಪ್ರಸಾದ ನೋಡಿ ಹೋಗುದಕ್ಕೆ ಅವನ ಅಪ್ಪಣೆ ಸಿಕ್ತಂತ ಹೇಳಿದ್ರೆ ಹೋಗ್ತೀನಿ.